ನಮ್ಮ ಒಬ್ಬ ಸಮುದಾಯದ ಹೆಣ್ಣುಮಗಳು ಇಡೀ ದೇಶಕ್ಕೆ ಖ್ಯಾತಿ ತರುವಂತ ತ್ಯಾಗ ಬಲಿದಾನವನ್ನು ಮಾಡಿ ಆ ರಾಜನಿಗೆ ಕೀರ್ತಿ ತರದಲ್ಲದೆ ಇಡೀ ಮನುಕುಲಕ್ಕೆ ಒಂದು ಕೀರ್ತಿಯನ್ನು ತಂದು ಚಿರಾಯವಾಗಿ ಸೂರ್ಯ ಚಂದ್ರ ಇರುವವರು ಕೂಡ ಈ ಜನರ ಮಧ್ಯೆ ವೀರ ವನಿತೆಯರ ಪಟ್ಟಿಗೆ ಸೇರಿ ಈ ಸಮುದಾಯಗಳಿಗೆ ಗೌರವವನ್ನು ತಂದಿದ್ದಾಳೆ. ಆ ತಾಯಿಗೆ ನಾವೆಲ್ಲ ಕೂಡ ನಮನಗಳನ್ನು ಸಲ್ಲಿಸೋಣ ಈ ಸಂದರ್ಭದಲ್ಲಿ. ಆ ಧೈರ್ಯ, ಆ ಹೋರಾಟ ಶರೀರ ನವರೇಳ್ತದೆ. ಏನು ಎಷ್ಟು ಧೈರ್ಯ ಒಬ್ಬ ಹೆಣ್ಣುಮಗಳು ಅಂತಹ ಪರಿಸ್ಥಿತಿಯಲ್ಲಿ ಅವರು ಕತ್ತಿ ಗುಡಾಣಿ ಹಿಡಿದು ಬರ್ತಾ ಇರ್ತಾರೆ ಆ ಹೈದರಾಲಿ ಸೈನಿಕರು. ಅವರನ್ನ ಸೆರೆಬಡಿದು ಅದು ಮನೆಯಲ್ಲಿ ಗಂಡನ ಊಟಕ್ಕೆ ಕುಂತಿದ್ದಾಗ ಹೇಳ್ದೇನೆ ಹೋಗಿ ಒನಕೆ ತಗೊಂಬಂದು ತಾನು ಕಾರ್ಯೋನ್ಮುಖಳಾಗಿ ಆ ರಕ್ಷಣೆ ಮಾಡಬೇಕು ಅನ್ನೋ ಒಂದು ವಿಷಯವನ್ನ ಎಷ್ಟು ತಲೆಗೆ ಹಾಕೊಂಡು ತಾನು ಏನು ಅವರು ಹೊಡೆದು ಉರುಳಿಸ್ತಾರೆ ಅಂತ ಗೊತ್ತಿದ್ರು ಕೂಡ ತಾನು ವಿರಾವೇಶದಿಂದ ಉಗ್ರಾವತಾರವಂತೆ ಚಾಮುಂಡಿ ಅವತಾರವನ್ನು ತಾಳಿ ಆ ಕೋಟೆಯನ್ನು ಕಾಪಾಡೋದಕ್ಕೆ ಎಷ್ಟೊಂದು ಕಷ್ಟಪಟ್ಟಿದ್ದಾಳೆ ಅಂದ್ರೆ ನಿಜವಾಗ್ಲೂ ಕೂಡ ನಾವೆಲ್ಲ ಕೂಡ ಕೂಡ ಆ ತಾಯಿಗೆ ಮತ್ತೊಮ್ಮೆ ನಮನಗಳನ್ನು ಸಲ್ಲಿಸ್ತಾ.